ಲಂಡನ್ನಲ್ಲಿ ಹೃದಯಾಘಾತ, ಹೊಳಗುಂದದ ಜೀರ್ ಗಿರೀಶ್ ಅಗಲಿಕೆ. ಕರ್ನೂಲ್ ಜಿಲ್ಲೆಯ ಆಲೂರು ತಾಲೂಕಿನ ಹೊಳಗುಂದ ಗ್ರಾಮದ ಶಾಲಾ ಮುಖ್ಯ ಉಪಾಧ್ಯಾಯ ಜೀರ್ ಯರೇಪ್ಪ ಅವರ ಪುತ್ರ ಜೀರ್ ಗಿರೀಶ್, ವಯಸ್ಸು ನಲವತ್ನಾಲ್ಕು, ಲಂಡನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಐದರಂದು ಮಂಗಳವಾರ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಗಿರೀಶ್ ರವರು ಪ್ರಾಥಮಿಕ ಶಿಕ್ಷಣವನ್ನು ಹೊಳಗುಂದದಲ್ಲಿ ಐದನೇ ತರಗತಿಯವರೆಗೆ ಮುಗಿಸಿ ನಂತರ ಬಾಣಾಪುರ, ಸಿರಗುಪ್ಪ, ಆದೋನಿ, ಸಂಡೂರು ಹಾಗೂ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಿಟೆಕ್ ಪದವಿ ಪಡೆದರು. ಬಳಿಕ ವಿಪ್ರೋ ಹಾಗೂ ಸ್ಯಾಮ್ಸಂಗ್ ಕಂಪನಿಗಳಲ್ಲಿ ಸೇವೆ ಸಲ್ಲಿಸಿ ಉದ್ಯೋಗ ನಿಮಿತ್ತ ಲಂಡನ್ಗೆ ತೆರಳಿದ್ರು. ಅಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ರು. ಲಂಡನ್ನಲ್ಲಿ ಹೃದಯಾಘಾತದಿಂದ ಅಕಾಲಿಕವಾಗಿ ಅಗಲಿದ್ದ ಗಿರೀಶ್ ರವರ ಪಾರ್ಥಿವ ಶರೀರವನ್ನು ಹುಟ್ಟೂರಾದ ಹೊಳಗುಂದಕ್ಕೆ ತರಲು ಲಂಡನ್ನ ಪ್ರಕ್ರಿಯಾತ್ಮಕ ಕ್ರಮಗಳಿಂದ ಐದಾರು ದಿನಗಳ ವಿಳಂಬವಾಗುವ ಸಾಧ್ಯತೆ ಇದೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಶೋಕೋಕ್ತಿ ಗಿರೀಶ್ ರವರ ಅಕಾಲಿಕ ನಿಧನದಿಂದ ಕುಟುಂಬ, ಬಂಧು ಬಳಗ ಮತ್ತು ಸ್ನೇಹಿತರು ದುಃಖದಲ್ಲಿ ಮುಳುಗಿದ್ದಾರೆ. ದೇವರು ಮೃತ ಆತ್ಮಕ್ಕೆ ಶಾಂತಿ ನೀಡಲಿ ಹಾಗೂ ಕುಟುಂಬಕ್ಕೆ ಈ ದುಃಖವನ್ನ ಸಹಿಸುವ ಶಕ್ತಿ ನೀಡಲಿ ಎಂದು ಹೃತ್ಪೂರ್ವಕ ಪ್ರಾರ್ಥನೆ. Rangbhoomi news, Ballari.